2 ವರ್ಷ ಆದ ನಂತರ ಅಧಿಕಾರ ಬದಲಾವಣೆ ಆಗಿರ್ಬೋದು, CM ಬದಲಾವಣೆ ಆಗಿರ್ಬೋದು, ಇವು ಯಾವೂ ಕೂಡ ಅಧಿಕೃತವಾದಂಥ ಮಾಹಿತಿಗಳು ನಮ್ಗೆ ಯಾರಿಗೂ ಕೂಡ ಇರೋಂಥದ್ದಿಲ್ಲ. ಒಂದಂತೂ ಸ್ಪಷ್ಟವಾಗಿರ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಹೈಕಮಾಂಡ್ ಏನು ಆದೇಶ ಮಾಡುತ್ತೋ ಹೈಕಮಾಂಡ್ ಆದೇಶಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ. ಹೈಕಮಾಂಡ್ ಏನು ತೀರ್ಮಾನ ಕೊಡುತ್ತೋ, ಕ್ಯಾಬಿನೆಟ್ ರೀಶಫಲ್ ಅಂತ ಮಾಡಿದ್ರೆ ಕ್ಯಾಬಿನೆಟ್ ರೀಶಫಲ್ಗೂ ನಾವು ಓಕೆ, ಮುಖ್ಯಮಂತ್ರಿಗಳು ಮುಂದುವರಿಯೋದಂದ್ರೆ ಅದಕ್ಕೂ ನಾವು ಓಕೆ. ಹೈಕಮಾಂಡಿನ ತೀರ್ಮಾನ ಏನಿದೆ, ಹೈಕಮಾಂಡಿನ ತೀರ್ಮಾನ ಪಾಲನೆ ಮಾಡೋಕ್ಕೆ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು. ನಾವು ಎಲ್ಲರೂ ಕೂಡ ಯಾವುದೇ ಒಂದು ಭಿನ್ನಮತ ಆಗಿರ್ಬೋದು, ಒಡಕುಗಳಾಗಿರ್ಬೋದು, ಯಾವುದೇ ಇಲ್ಲದೆ ಹೈಕಮಾಂಡ್ ನಮ್ಗೆ ಯಾವ ಥರ ಸೂಚನೆ ಮಾಡುತ್ತೆ, ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಏನು ಸೂಕ್ತವಾದಂಥ ಬೆಳವಣಿಗೆಗಳು, ಹೆಜ್ಜೆಗಳಂತೇಳಿ ಅವರ ಒಂದು ತಿಳುವಳಿಕೆಯಲ್ಲಿ ಏನು ಕೊಡ್ತಾರೋ ಅದನ್ನೆಲ್ಲವನ್ನೂ ಕೂಡ ನಾವು ಪಾಲನೆ ಮಾಡೋಕ್ಕೆ ನಾವು ರೆಡಿಗಿದ್ದೀವಿ. ಪಾರ್ಟಿ ತಾಯಿ ಇದ್ದಂಗೆ ನಮ್ಮೆಲ್ಲರಿಗೂ ಕೂಡ ಅವಕಾಶ ಕೊಟ್ಟಿದೆ. ಪಾರ್ಟಿ ಇರೋದ್ರಿಂದ, ಇವತ್ತು ಸರ್ಕಾರ ಇರೋದ್ರಿಂದ ಈ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳು ನಾವು ಮಾಡೋಕ್ಕಾಗ್ತಾ ಇದೆ. ಸಮಾಜ ಕಲ್ಯಾಣ ಕಾಮಗಾರಿಗಳು, 5 ಗ್ಯಾರಂಟಿಗಳನ್ನ ನೀವು ನೋಡಿದ್ದೀರಾ, ಅಭಿವೃದ್ಧಿ ಕಾಮಗಾರಿಗಳನ್ನ ನೀವು ಇವಾಗ ನೋಡ್ತಾ ಇದ್ದೀರಾ. ಇವೆಲ್ಲವೂ ಕೂಡ ಪಾರ್ಟಿ ಇರೋದ್ರಿಂದ, ಅದರಿಂದ ಪಾರ್ಟಿ ಏನು ಸೂಚನೆ ಮಾಡುತ್ತೆ, ಹೈಕಮಾಂಡ್ ಏನು ಆದೇಶ ಕೊಡುತ್ತೆ, ಆ ಹೈಕಮಾಂಡ್ ಆದೇಶ ಪಾಲನೆ ಮಾಡೋಕ್ಕೆ ನಾವೆಲ್ಲರೂ ಕೂಡ ಪಾರ್ಟಿಯ ಕಟ್ಟಬದ್ಧ ಸೈನಿಕರಂಗೆ ನಾವು ರೆಡಿಗಿದ್ದೀವಿ. ತೀರ್ಮಾನ ಮಾಡೋಂಥದ್ದು ನನ್ನ ಹಂತದಲ್ಲಿ, ನಮ್ಮ ಮತದಲ್ಲಿ ನಾವೇನಾದರೂ ತೀರ್ಮಾನ ಮಾಡಿದ್ರೆ ಈ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ಬೋದಾಗಿತ್ತು. ನಾನು ಕೂಡ ಹೈಕಮಾಂಡ್ ಕಡೆಯಿಂದ ಏನು ಸೂಚನೆ ಬರುತ್ತೆ, ಹೈಕಮಾಂಡ್ ಕಡೆಯಿಂದ ಏನು ಆದೇಶ ಬರುತ್ತೆ ಅಂತೇಳಿ ನಾವು ಅದಕ್ಕೆ ತಮಗೆ ಕಾದು ನೋಡ್ತಾ ಇದೀವಿ. ಅದರಿಂದ ಹೈಕಮಾಂಡ್ ಏನು ಆದೇಶ ಮಾಡಿದ್ರು ಕೂಡ ಅದಕ್ಕೆ ನಮ್ಮ ಸಹಮತ ಇದೆ. ಮುಂದುವರಿಬೋದು, ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಯಾರನ್ನಾದ್ರೂ ಮಾಡ್ಬೋದು, DCM ಆಗ್ಬೋದು, ದಲಿತರಾಗ್ಬೋದು, ಅಹಿಂದ್ರ ಆಗ್ಬೋದು, OBCಯಿಂದ ಬರ್ಬೋದು. ಹೈಕಮಾಂಡ್ ಏನು ಸೂಚನೆ ಮಾಡುತ್ತೋ ಅದು ಅವರೆಲ್ಲ ತಿಳುವಳಿಕೆ ಮಾಡಿಕೊಂಡು ರಾಜ್ಯದ ಹಿತದಿಂದ ತಗೊಳ್ಳೋಂಥ ತೀರ್ಮಾನ ಇರುತ್ತೆ. ಅದರಿಂದ ರಾಜ್ಯದ ಹಿತದಲ್ಲಿ ಏನಿದೆಯೋ ಅದಕ್ಕೆ ನಾವು ಒಪ್ಕೊಳ್ಳೋಕೆ ನಾವೆಲ್ಲರೂ ಕೂಡ ತಯಾರಾಗಿದ್ದೀವಿ. MLA ಆಗಿ ಖುಷಿಯಾಗಿದ್ದೀನಿ. ಚೇರ್ಮನ್ ಏನೋ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಶಕ್ತಿ ಮೀರಿ ಮಾಡ್ತಾ ಇದ್ದೀನಿ. ಮುಂದಕ್ಕೆ ಏನು ಕೊಟ್ಟರು ಕೂಡ ಮಾಡ್ತೀನಿ. ಇದೇನು ಪಕ್ಷ ತೀರ್ಮಾನ ಮಾಡ್ತದೆ ಮಾಡಲಿ.